ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಶಿಶಿರಾಯ ನಮಃ. ವಿಷ್ಣು ಸಹಸ್ರನಾಮದ 913ನೆಯ ನಾಮ ಶಿಶಿರಃ. ತಾಪತ್ರಯಾಭಿತಪ್ತಾನಾಂ ವಿಶ್ರಾಮಸ್ಥಾನತ್ವಾತ್ ಶಿಶಿರಃ. ಆನಂದದ ಪರಾಕಾಷ್ಠೆಯಲ್ಲಿ ರಮಿಸುವವನು ಭಗವಂತ. ತನ್ನನ್ನು ಸದಾ ಸ್ಮರಿಸುವ ಭಕ್ತರ ಶೋಕವನ್ನು ನಾಶ ಮಾಡುತ್ತಾನೆ ಭಗವಂತ. ತಾಪತ್ರಯಗಳಿಂದ ಬಳಲಿದ ಭಕ್ತರಿಗೆ ವಿಶ್ರಾಂತಿ ಸ್ಥಾನನಾಗಿದ್ದಾನೆ ಭಗವಂತ. ಕರ್ಮಾನುಸಾರ ಯೋಗ್ಯತಾನುಸಾರ ಜೀವಿಗಳಿಗೆ ಆನಂದವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶಿಶಿರಃ.
ಮೂರು ವಿಧದ ದುಃಖಗಳು, ತಾಪಗಳು, ನೋವುಗಳು, ಶೋಕಗಳು ಇವೆ ಎಂಬುದಾಗಿ ವಿದ್ವಾಂಸರು ಹೇಳುತ್ತಾರೆ. ಆಧ್ಯಾತ್ಮಿಕ ತಾಪ, ಆದಿಭೌತಿಕ ತಾಪ ಮತ್ತು ಆದಿದೈವಿಕ ತಾಪ. ಹೀಗಾಗಿಯೇ ತಾಪತ್ರಯ ಎನ್ನುವ ಪದವನ್ನು ಬಳಸುತ್ತೇವೆ. ಆಧ್ಯಾತ್ಮಿಕ ತಾಪ ಅಂದರೆ ನಮ್ಮಲ್ಲಿರುವ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳೆಂಬ ಅರಿಷಡ್ ವರ್ಗಗಳಿಂದ ನಮಗೆ ಆಗುವ ಬಾಧೆಗಳು. ಉದಾಹರಣೆಗೆ, ನಮ್ಮ ಸಹೋದ್ಯೋಗಿಗಳಿಗೆ ಬಡ್ತಿ ದೊರಕಿ ಪ್ರಮೋಷನ್ ಆಗಿ ನಮಗೆ ಆಗದಿದ್ದಾಗ ಆಗುವಂತಹ ದುಃಖ ಆಧ್ಯಾತ್ಮಿಕ ದುಃಖ, ಆಧ್ಯಾತ್ಮಿಕ ತಾಪ ಅಂತ ಅದನ್ನ ಕರೀತಾರೆ. ಹಾಗೆ ಮುಂದೆ ಆದಿಭೌತಿಕ ತಾಪ ಅಂತ ಇನ್ನೊಂದು ತಾಪವನ್ನು ಹೇಳುತ್ತಾರೆ. ಇತರ ಪ್ರಾಣಿಕೋಟಿಯಿಂದ ಆಗುವ ತಾಪಗಳನ್ನ ಆದಿಭೌತಿಕ ತಾಪಗಳು ಅಂತ ಕರೀತಾರೆ. ಇವು ನಮ್ಮ ಪ್ರಮೇಯ ಇಲ್ಲದೆ ಇತರರ ಅಜ್ಞಾನ, ಅಕ್ರಮ ಕೆಲಸಗಳಿಂದ ಆಗುವ ತಾಪಗಳು. ಉದಾಹರಣೆಗೆ, ರಸ್ತೆಯಲ್ಲಿ ನಮ್ಮ ಪಾಡಿಗೆ ನಾವು ಸರಿಯಾದ ದಾರಿಯಲ್ಲಿ ನಡೆದು ಹೋಗ್ತಾ ಇರ್ತೇವೆ. ಯಾವುದೋ ಒಂದು ವಾಹನ ತಪ್ಪು ದಾರಿಯಲ್ಲಿ ಬಂದು ನಮಗೆ ಗುದ್ದಿ ಅಪಘಾತವಾಗಬಹುದು.
ಹಾಗೆಯೇ ಒಂದು ಚೇಳೋ ಯಾವುದೋ ಕೀಟವೋ ಕಚ್ಚಬಹುದು. ಇವೆಲ್ಲ ಆದಿಭೌತಿಕ ತಾಪಗಳು. ಇನ್ನ ಮೂರನೆಯ ತಾಪ ಆದಿದೈವಿಕ ತಾಪ. ಪ್ರಕೃತಿ ಸಹಜವಾದ ಬದಲಾವಣೆಗಳಿಂದ ಆಗುವ ತಾಪಗಳನ್ನ ಆದಿದೈವಿಕ ತಾಪಗಳು ಅಂತ ಕರೀತಾರೆ. ಉದಾಹರಣೆಗೆ ಅತಿವೃಷ್ಟಿ, ಹೆಚ್ಚಾಗಿ ಮಳೆ ಆಗತ್ತೆ, ಅದರಿಂದ ಆಗುವ ತೊಂದರೆ. ಹಾಗೆಯೇ ಅನಾವೃಷ್ಟಿ, ಮಳೆಯೇ ಆಗೋದಿಲ್ಲ, ಬರಗಾಲ ಬರುತ್ತೆ, ಅದರಿಂದ ಆಗುವ ತೊಂದರೆ. ಹಾಗೆ ಭೂಕಂಪ ಇತ್ಯಾದಿಗಳಾಗುತ್ತವೆ, ಅದರಿಂದ ಆಗುವ ತೊಂದರೆಗಳು. ಇವೆಲ್ಲ ಆದಿದೈವಿಕ ತಾಪಗಳು. ಜೀವಿಗಳ ಕರ್ಮಾನುಸಾರ ಯೋಗ್ಯತಾನುಸಾರ ದುಃಖವನ್ನು ಕೊಡುವವನೂ ಭಗವಂತ, ನಾಶ ಮಾಡುವವನೂ ಭಗವಂತ.
ತಾಪತ್ರಯಗಳು ಇರದ ಸ್ಥಿತಿಯೇ ಮುಕ್ತ ಸ್ಥಿತಿ. ಮುಕ್ತಿಯೋಗ್ಯರಿಗೆ ದುಃಖರಹಿತವಾದ ಶಾಶ್ವತ ಸುಖವಾದ ಮೋಕ್ಷವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶಿಶಿರಃ. ಓಂ ಶಿಶಿರಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.